ಭಾಗವಹಿಸಿರುವಂತಹ ಜ್ಯೋತಿ ಗಣೇಶ್ ಅವರೇ, ಹೆಬ್ಬಾಕ ರವಿ ಅಣ್ಣವರೇ, ಕೃಷ್ಣಪ್ಪನವರೇ, ನಮ್ಮ ಹೆಬ್ಬಾಕ ರವಿ ಅಣ್ಣವರೇ, ನಮ್ಮ ಕಾರಂಮಠ ಸ್ವಾಮೀಜಿಯವರೇ, ಮತ್ತೊಬ್ಬರು ಸ್ವಾಮೀಜಿಗಳಾದಂತ ಗೊಲ್ಲಳ್ಳಿ ಸ್ವಾಮೀಜಿಗಳೇ, ದಿಲೀಪ್ ಅಣ್ಣವರೇ, ಮತ್ತೆ ನಮ್ಮ ಮಾಜಿ ಉಪ ಮೇಯರ್ ಆದಂತ ಮೂರ್ತಣ್ಣವರೇ, ಮತ್ತೆ ಎಲ್ಲ ಜೆ ಡಿ ಎಸ್ಸಿನ ಬಿಜೆಪಿಯ ಕಾರ್ಯಕರ್ತರೇ, ರೈತಾಪಿ ಬಂಧುಗಳೇ, ಇವತ್ತು ನಾವು ಹೇಳೋದಿಷ್ಟೇ, ಮೊದಲನೇ ದಿನ ಹೋರಾಟ ಜೋರಾಗಿ ನಡೀತು. ಈ ಹೋರಾಟದಲ್ಲಿ ನಾವೆಲ್ಲ ಉಗ್ರವಾದ ಪ್ರತಿಭಟನೆಯನ್ನ ಮಾಡ್ದೋ, ಹೇಳಿಕೆಗಳನ್ನ ಟಿವಿ ಮಾಧ್ಯಮದಲ್ಲೂ ಕೊಟ್ಟು, ಪತ್ರಿಕೆಯಲ್ಲೂ ಕೂಡ ಇವತ್ತು ತುಂಬಾ ಚೆನ್ನಾಗಿ ಕವರ್ ಮಾಡಿದ್ದಾರೆ. ನಾನು ನಮ್ಮ ಪತ್ರಿಕಾ ಸ್ನೇಹಿತರಿಗೆ ಮತ್ತೆ ದೃಶ್ಯ ಮಾಧ್ಯಮಗಳಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಆದರೆ ಎರಡೇ ದಿನ ಹೋರಾಟದಲ್ಲಿ D C M D K Shivakumar ಅವರಿಗೆ ಪತ್ರಿಕೆಯವರು ಒಂದು ಕೇಳಿದ್ದಾರೆ, ಏನಂತ, ರಕ್ತಪಾತ ಆಗುತ್ತೆ, ನಮ್ಮ ಹೆಣದ ಮೇಲೆ ನೀರನ್ನ ತಗೊಂಡೋಗಿ ಅಂತ ಹೇಳಿ, ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ. DK Shivakumar ಅವರು ಹೇಳಿದ್ರೆ ಅದರಲ್ಲಿ ವೈಯಕ್ತಿಕ ಇಶ್ಯೂ ಇದೆ ಅಂತ ಹೇಳಿ. ನಾನು DK Shivakumar ಅವ್ರಿಗೆ ಹೇಳಕ್ ಇಷ್ಟಪಡ್ತೇನೆ, ನಾನು ಕೂಡ ಹೇಳಿದ್ರೆ ಹೇಗಿರುತ್ತೆ, ತಿಹಾರ್ ಜೈಲ್ಗೆ ಹೋಗಿ ಬಂದಿರೋರು ನಮಗೆ ನೀತಿ ಪಾಠ ಹೇಳಕ್ಕಾಗತ್ತಾ? DK Shivakumar ಅವರೇ, ನಿಮ್ಗಿಂತ ಚೆನ್ನಾಗಿ ಭಾಷಣ ಮಾಡಕ್ ಬರುತ್ತೆ, ನಿಮ್ಗಿಂತ ಚೆನ್ನಾಗಿ ಕಾಮೆಂಟ್ಸ್ ಮಾಡಕ್ ಬರುತ್ತೆ. ಒಬ್ಬ ವಿರೋಧ ಪಕ್ಷದ ಶಾಸಕರಿಗೆ ನೀವು ಮಾತಾಡೋ ರೀತಿನ ಒಂದು ಗೌರವ ಇದೆ ಮಾತಾಡ್ಬೇಕಾದ್ರೆ. ಯಾರ್ರೀ ಗುತ್ತಿಗೆದಾರರು ವಿರೋಧ ಪಕ್ಷದವರಿಗೆ ದುಡ್ಡು ಕೊಡ್ತಾರೆ? ಮಂತ್ರಿಗಳಿಗೆ ಕೊಡ್ತಾರ? ಅಲ್ಲಿರೋ ಶಾಸಕರಿಗೆ ದುಡ್ಡು ಕೊಡ್ತಾರ? ಇಲ್ಲ ಶಾಸಕರು ವಿರೋಧ ಪಕ್ಷದ ಶಾಸಕರಿಗೆ ಯಾರು ಲಂಚ ಕೊಡ್ತಾರ, ಕಮಿಷನ್ ಕೊಡ್ತಾರ? ಇದು ಲಂಚ ಹೊಡೆದ ಅಭ್ಯಾಸ ಇರೋದು DK Shivakumar ಅವ್ರಿಗೆ, ಕಾಂಗ್ರೆಸ್ನವ್ರಿಗೆ. ನಮ್ಗದಿ ನಮ್ಗಿಲ್ಲ. ಎಲ್ಲ ಇವತ್ತು ಹೇಳ್ತಾರೆ ಎಂಬತ್ ಪರ್ಸೆಂಟ್ ಸರ್ಕಾರ ಇದು ಅಂತ ಹೇಳಿ. ನಾಚಿಕೆ ಆಗ್ಬೇಕು ನಿಮ್ಗೆ. ನಾನಿವತ್ತು DK Shivakumar ಅವ್ರಿಗೆ ಹೇಳಕ್ ಇಷ್ಟಪಡ್ತೇನೆ, ನಿಮ್ಗೆ ತಾಕತ್ತಿದ್ರೆ ಅಸೆಂಬ್ಲಿ ಮಾತಾಡು, ತಾಕತ್ತಿದ್ರೆ ಮಾತಾಡು DK Shivakumar. ನಿಮ್ಗೆಲ್ಲ ತೊಡೆ ತಟ್ಟಿ ಹೇಳ್ತೀನಿ, ಅಸೆಂಬ್ಲಿಲಿ ನಿನ್ ಗಂಡ್ಸಾಗಿದ್ರೆ ಮಾತಾಡಲ್ಲಿ. ನೀವು ತಾಕತ್ತಿದ್ರೆ ತುಮಕೂರು ಜಿಲ್ಲೆಯಿಂದ ನೀರ್ ತಗೊಂಡೋಗಿ ನೋಡೇ ಬಿಡ್ತೀವಿ ನಾವು. ನಾವು ನಮ್ಮ ರೈತರ ನೋಡ್ತೇವೆ. ಏನಿದೇನೋ ಯಾವ್ದೋ ಕನಕಪುರದಲ್ಲಿ ಚನ್ನಪಟ್ಟಣದಲ್ಲಿ ಅನ್ಕೊಂಡ್ಬಿಟ್ಟಿದ್ಯಾ ಇದು? ಇಲ್ಲಿ ಗಂಡಸುಗಳಿದ್ದಾರೆ, ಇಲ್ಲಿ ಯಾರು ಬಳೆ ತಟ್ಕೊಂಡಿಲ್ಲ. ಏನ್ ಮಾತಾಡ್ತೀಯ ನೀನು? ಏನೋ ನೀನು ನಿನ್ ವೈಯಕ್ತಿಕ ಇದೆ ನೀರ್ ತಗೊಂಡೋಗೋದಕ್ಕೆ ಕುಣಿಗಲ್ಗೆ, ರಾಮನಗರಕ್ಕೆ, ನಮ್ಗಿಲ್ಲ. ನೀನು ಸಟ್ಕಾವನಲ್ಲಿ ರಂಗನಾಥನ ಹೆಂಡತಿ, ತಂಗಿ ಗಂಡ, ನಿನ್ನ ವೈಯಕ್ತಿಕ ಇಚ್ಛಾಶಕ್ತಿ ಇದೆ ಅಲ್ಲಿ, ವೈಯಕ್ತಿಕ ಇದಿದೆ ನಿನ್ಗೆ. ನಮ್ಗೇನಿಲ್ಲ, ನಮ್ಗೆ ರೈತರಷ್ಟೇ. ಇವತ್ತು ನೀರ್ ಬರುತ್ತಾ? ನೀವು ಆ ತರ ಲಾರಿ ಹೋಗೋದು, ಬಸ್ ಹೋಗುವಂತ ಪೈಪ್ ಹಾಕಿದಿರಲ್ಲ, ನೀರ್ ಬರುತ್ತಾ? ಅಷ್ಟು ದೊಡ್ಡ ಪೈಪ್ ಆಗುವಂತ ಪ್ರಮೇಯ ಏನಿತ್ತು? ಗುಬ್ಬಿ ಜನಕ್ಕೆ, ತುಮಕೂರು ಗ್ರಾಮಾಂತರ ಜನಕ್ಕೆ, ನಗರದ ಜನಕ್ಕೆ, ಸಿ ಎಸ್ ಪುರ ಜನಕ್ಕೆ ಬಾಯಿಗೆ ಮಣ್ಣಾಕಿ ವಿಷ ಹಾಕಿ ನೀನು ನೀರ್ ತಗೊಂಡೋಗ್ತೀಯ ಅಂತ ಹೇಳಿದ್ರೆ ನಿನ್ಗೆ ಎಷ್ಟು ದುರಹಂಕಾರ ಇರ್ಬೇಕು. ನಿನ್ನ ದುರಹಂಕಾರ, ದುರ್ಯೋಧನ ದುರಹಂಕಾರವನ್ನ ತೊಡೆ ಹೆಂಗ್ ಮುರಿದ್ರ ಹಂಗೆ ತುಮಕೂರು ಜಿಲ್ಲೆ ಜನ ಕಾಂಗ್ರೆಸ್ ತೊಡೆ ಮುರಿತಾರೆ, ಗೊತ್ತಿರ್ಲಿ.
ಏನ್ ತಿಳ್ಕೊಂಡ್ಬಿಟ್ಟಿದ್ದೀರಾ ನೀನು? ಏನಪ್ಪ ತಿಳ್ಕೊಂಡ್ಬಿಟ್ಟಿದ್ದೀಯ ನೀನು? ನಾನ್ ಪರಮೇಶ್ ಸಾಹೇಬ್ರಿಗೂ ಹೇಳ್ತೇನೆ, ನೀವು ಹೋಮ್ ಮಿನಿಸ್ಟರ್ ಆಗಿದ್ದೀರಾ, ಈ ಜಿಲ್ಲೆಯಲ್ಲಿ ಐದು ಬಾರಿ ಶಾಸಕರಾಗಿದ್ದೀರಾ, ಉಪಮುಖ್ಯಮಂತ್ರಿ ಆಗಿದ್ದೀರಾ, ಸಚಿವರಾಗಿದ್ದೀರಾ. ಏನ್ ಕಡ್ಲೆಕಾಯಿ ತಿಂತಿದ್ರ ಸಾಹೇಬ್ರೆ? ಕಡ್ಲೆಕಾಯಿ ತಿಂತಿದ್ರ? ಕ್ಯಾಬಿನೆಟ್ ಅಲ್ಲಿ ಅವತ್ತೇ ಡಿಸೆಂಟ್ ಹಾಕಿ ರಾಜೀನಾಮೆ ಕೊಟ್ಟು ಬರ್ಬೇಕಾಯ್ತು. ನಿಮ್ಮ ತಾಕತ್ತನ್ನು ಒಪ್ತಾ ಇದ್ದೆ, ನಿಮ್ಮನ್ನ ಪ್ರಶಂಸೆ ಮಾಡ್ತಾ ಇದ್ದೆ. ತುಮಕೂರು ಜಿಲ್ಲೆಯ ಜನ ಆಟ ಆಡ್ತಾ ಇದ್ದೀರಾ, ರೈತರ ಜೊತೆ ಚೆಲ್ಲಾಟ ಆಡ್ತಿದ್ದೀರಾ ಕಾಂಗ್ರೆಸ್ನವ್ರು ನೀವು. ನಾನು ಇವತ್ತು ಹೇಳ್ತಾ ಇದ್ದೇನೆ, ಕಾಂಗ್ರೆಸ್ ಅವರ ಒಬ್ಬೊಬ್ಬರು ಮನೆ ಮುಂದೆ ಪ್ರತಿಭಟನೆ ಮಾಡ್ತೇವೆ. ಒಬ್ಬೊಬ್ಬರ ಮುಂದೆ ಯಾವ ಪೊಲೀಸ್ ಬರ್ತಾರೆ ನೋಡ್ತೀರಿ. ಯಾರು ಪೊಲೀಸ್ನವ್ರು? ಯಾರು? ನಮ್ಮ ರೈತರ ಮಕ್ಕಳೇ. ಅವ್ರು ಯಾಕೆ ಬರ್ತಾರೆ? ಸರ್ಕಾರ ಇರೋ ಕಡೆ ಇರ್ತಾರೆ. ಯಾವ ಗೋಲಿ ಬಾರ್ಗೂ ಎದ್ರಲ್ಲ, ಲಾಠಿ ಏಟ್ಗೂ ಎದ್ರಲ್ಲ. ಯಾವುದೇ ಬಂದ್ರು ಪೊಲೀಸರು ಬಂದ್ರೆ ಎದೆ ಕೊಟ್ಕೊಂಡು ನಾನೇ ನಿಂತ್ಕೊತೀನಿ, ತಾಕತ್ತಿರ ನಾನು ಹೊಡೆದು ನೀರು ತಗೊಂಡೋಗು ಅಂತ ಹೇಳಿ. ನಾನು ಹೆಣದ ಮೇಲೆ ತಗೊಂಡು ಹೋಗ್ಬೇಕು DK Shivakumar, ನಿನ್ನ ತಾಕತ್ತಿನ ನಾನು ಹೆಣದ ಮೇಲೆ ನೀರು ತಗೊಂಡೋಗ್ಬೇಕಷ್ಟೇ ಹೇಳ್ತಾ ಇದ್ದೀನಿ ಇವತ್ತು ನಮ್ಮ ರೈತರಿಗೆ. ನಿಂದೆಲ್ಲ ನಿಂದೆಲ್ಲ ಗೂಂಡಾಗಿರಿ ಇಲ್ಲಿ ನಡೆಯಲ್ಲ. ತುಮಕೂರು ಜನ ನೋಡಿದ್ದಾರೆ, ವೈ ಕೆ ರಾಮಯ್ಯ ನೋಡಿದ್ದಾರೆ, ಉಚ್ಮಾಸ್ತಿಗೌಡರು ನೋಡಿದ್ದಾರೆ, ಮಲ್ಲಿಕಾರ್ಜುನ ನೋಡಿದ್ದಾರೆ, ಜಿ ಎಸ್ ಬಸವರಾಜ್ ಅವರು ನೋಡಿದ್ದಾರೆ, ಸೊಗಡು ಶಿವಣ್ಣ ನೋಡಿದ್ದಾರೆ, ಸಾಕಷ್ಟು ಜನ ಹೋರಾಟಗಾರರನ್ನ ನೋಡಿದ್ದಾರೆ. ವೈ ಕೆ ರಾಮಯ್ಯನವರು ತೊಡೆ ತಟ್ಟಿ ಹೋರಾಟ ಮಾಡೋದು ಹೆಂಗೆ ಅಂತ ಹೇಳಿ ಹೇಳ್ಕೊಟ್ಟಿದ್ದಾರೆ ನಮ್ಗೆ. ನಿನ್ನ ಹತ್ರ ಏನ್ ಕಲಿಬೇಕಾಗಿಲ್ಲ, ನೀನೆಲ್ಲ ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡ್ಕೊಂಡು ರಾಜಕೀಯ ಮಾಡಿ ಹೊತ್ತು ಬೆಳೆದಿರ್ಬೋದು. ನಾವೆಲ್ಲ ಹೋರಾಟದಿಂದ ಬಂದಿರೋ ರೈತರ ಮಕ್ಕಳು. ಇವತ್ತು ಎಚ್ಚರಿಕೆ ಕೊಡ್ತಿದ್ದೇನೆ DK Shivakumar ಅವ್ರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಪರಮೇಶ್ ಸಾಹೇಬ್ರಿಗೆ ಹೇಳ್ತಿದ್ದೇನೆ, ನೀವೇನಾದ್ರೂ ಈ ನೀರು ತಗೊಳ್ಳೋದು ಬಿಟ್ರೆ ಫಸ್ಟ್ ನೀವು ರಾಜೀನಾಮೆ ಕೊಟ್ಟು ಕ್ಯಾಬಿನೆಟ್ ಇಂದ ಬರಬೇಕು, ಅವತ್ತು ನಿಮ್ ಗಂಡಸ್ತನ ಒಪ್ಕೊಳ್ತೇವೆ. ನೀವೇನಾದ್ರೂ ಬಂದಿಲ್ಲ, ಈ ಜಿಲ್ಲೆಯನ್ನು ರಕ್ಷಣೆ ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ ಮನೆ ಮುಂದೆ ಕೂತ್ಕೊಳ್ತೀವಿ, ಧರಣಿನ ನಿಮ್ ಮನೆ ಮುಂದೆ ಕೂತ್ಕೊಳ್ತೀವಿ ಹೇಳಿದ್ದೀವಿ. ನೀವು ರಾಜೀನಾಮೆ ಕೊಡೋವರೆಗೂ ಬಿಡಲ್ಲ, ಈ ನಾಲೆ ನಿಲ್ಸೋವರೆಗೂ ಬಿಡಲ್ಲ. DK Shivakumar ಬಿಡ್ತೀವಿ ನಾವು. DK Shivakumar ನಮಗೂ ಸಂಬಂಧ ಇಲ್ಲ, ನಮಗ್ ಸಂಬಂಧ ಪರಮೇಶ್ವರ್ ಅವರು, ಜಿಲ್ಲೆಯ ಉಸ್ತುವಾರಿ ಸಚಿವರು, ಅವ್ರು ಹೇಳಿಕೆ ಕೊಡ್ಬೇಕು, ನೀವು ನಿಲ್ಲಿಸ್ಬೇಕು ಅಂತ ಇಲ್ಲ. ಹೇಳುವ ಇಲ್ಲ ಅಂತ ಹೇಳಿದ್ರೆ ತುಮಕೂರು ಜಿಲ್ಲೆಯಲ್ಲಿ ಎಲ್ಲೇ ಹೋದ್ರು ಪ್ರತಿಭಟನೆ ಮಾಡ್ತೇವೆ, ಪರಮೇಶ್ವರ ಮುಂದೆ ಧರಣಿ ಕೂತ್ಕೊಂಡು ಹೋರಾಟ ಮಾಡ್ತೇವೆ. ಇದು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಯಾರಿಗೂ ಎದುರಲ್ಲ, ನಮ್ಮ ಜನದ ರಕ್ಷಣೆ ಬಂದಾಗ, ನಮ್ಮ ಹಕ್ಕು ಬಂದಾಗ ಪರಮೇಶ್ವರ್ ಅಲ್ಲ, ಸಿದ್ದರಾಮಯ್ಯ ಅಲ್ಲ, ಡಿ ಕೆ ಅಲ್ಲ, ಯಾವ ಮಗ ಬಂದ್ರು ಎದುರಲ್ಲ, ಗೊತ್ತಿರ್ಲಿ, ಬಿಜೆಪಿಯವರು ಆಗ್ಲಿ, ಅಲ್ದವರಾಗ್ಲಿ, ಈ ಭಾಗದ ರೈತರು ಆಗ್ಲಿ. ಅದರಿಂದ ಒಂದು ಕೊನೆ ಎಚ್ಚರಿಕೆ, ಅಸೆಂಬ್ಲಿಲೂ ಮಾತಾಡ್ತೇವೆ, ತಾಕತ್ ತೋರಿಸ್ತೇವೆ. ನೀರನ್ನ ಏನಾದ್ರೂ ಲಿಂಕ್ ಏನಾದ್ರು ರಾಮನಗರ ಜಿಲ್ಲೆಗೆ ಹೋಗೋ ನೀರನ್ನ ನಿಲ್ಲಿಸಿಲ್ಲ ಅಂತ ಹೇಳಿದ್ರೆ ನೋಡಿ ಏನಿರುತ್ತೆ ತುಮಕೂರು ಜಿಲ್ಲೆ ಹೋರಾಟ ಹೆಂಗಿರುತ್ತೆ ನೋಡ್ಕೊಳ್ಳಿ. ವೈ ಕೆ ರಾಮಯ್ಯನ, ಉಚ್ಮಾಸ್ತಿಗೌಡ್ರನ್ನ ನೆನೆಸ್ಕೋಬೇಕು. ಇವತ್ತು ಕೊನೆಯದಾಗಿ ಹೇಳ್ತಿದ್ದೇನೆ, ಮನವಿ ಮಾಡ್ತೇವೆ, ಕೈ ಮುಗಿದು ಹೇಳ್ತಿದ್ದೇನೆ ಸಿದ್ದರಾಮಯ್ಯನವ್ರಿಗೆ, ಸಿದ್ದರಾಮಯ್ಯನವರೇ, ಇಲ್ಲೇನಾರ ಗಲಾಟೆ ನಿನ್ ಕುತ್ತಿಗೆ ಬರ್ತದೆ, ನೀನ್ ರಾಜೀನಾಮೆ ಕೊಡ್ಬೇಕಾಗುತ್ತೆ. DK Shivakumar ಕಾಯ್ತಾವ್ರೆ, ಏನಾದ್ರು ಗಲಾಟೆ ಸಾವು ನೋವು ಆದ್ರೆ ನೀನ್ ರಾಜೀನಾಮೆ ಕೊಡ್ಸಕ್ಕೆ ಅದಕ್ಕೆ ತಗೊಂಡು ಹೋಗ್ತಾವ್ರೆ. ಅದಕ್ಕೆ ನಾನು ಹೇಳ್ತೀನಿ, ಫಸ್ಟ್ ಈ ನಾಳೆ ನಿಲ್ಸಪ್ಪ, ಖಂಡಿತ ನಿನ್ ಕುತ್ತಿಗೆ ಕೊಡುತ್ತೆ ಸಿದ್ದರಾಮಯ್ಯನವರೇ.
ಇಷ್ಟು ಹೇಳಿ ಇವತ್ತಿನ ಹೋರಾಟದಲ್ಲಿ ಭಾಗವಹಿಸಿರುವಂತ ನಮ್ಮ ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ನಾಳೆ ಎಲ್ಲರೂ ಇವತ್ತು ಡಿ ಸಿ ಆಫೀಸ್ ಮುಂದೆ ಹೋಗಿ ಅಲ್ಲಿ ಪೆಂಡಾಲ್ ಹಾಕಿ ಅಲ್ಲಿ ಧರಣಿ ಸತ್ಯಾಗ್ರಹ. ಈ ನಾಳೆ ನಿಲ್ಸೋವರೆಗೂ ಧರಣಿ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ. ಆಮೇಲೆ ಗುಬ್ಬಿಯಿಂದ ಎಲ್ಲಿ ಎಕ್ಸ್ಪ್ರೆಸ್ ಚಾನಲ್ ಹೋಗುತ್ತೋ ಸ್ಟ್ರೈಟ್ ಸಿ ಎಸ್ ಪುರ ಮಾರ್ಗವಾಗಿ ಕುಣಿಗಲ್ವರೆಗೂ ಅಲ್ಲಿರುವಂತ ರೈತರಿಗೆ ಜಾಗೃತಿ ಮೂಡಿಸ್ತೇವೆ. ಅಲ್ಲಿ ಪಾದಯಾತ್ರೆ ಮಾಡ್ತೇವೆ, ಅಲ್ಲಿರೋ ರೈತರನ್ನ ಎತ್ಕೊಳ್ತೇವೆ. ಒಬ್ಬೊಬ್ಬ ರೈತರ ಬಂದಲ್ಲಿ ನಾಳೆ ಮುಂದೆ ಮಲ್ಕೋಬೇಕು ಅಂತ ಹೇಳಿ ಎತ್ಕೊಳ್ತೇವೆ. ನೀವೇನಂದ್ರೆ ನೀವು ಪೊಲೀಸ್ ಇಟ್ಕೊಂಡು ಎದುರಿಸ್ತೀರಾ? ಪೊಲೀಸ್ ಯಾರ್ರಿ? ಇವತ್ತು ಯಾವ ಸರ್ಕಾರ ಇರುತ್ತೋ ಆ ಕಡೆ ಇರ್ತಾರೆ. ಯಾರು ಪೊಲೀಸ್ ಎದುರ್ಕೊಂಡು ರೈತರು ಏನ್ ಬದುಕ್ತಾರ? ನಾವಿದ್ರೆ ಪೊಲೀಸ್ನವರು ಮತ್ತೊಬ್ರು. ಈ ದೇಶಕ್ಕೆ ಅನ್ನ ಹಾಕೋ ರೈತ ಇದ್ರೆ ಎಲ್ರು ಇದ್ದಂಗೆ. ನಿಮ್ಗೆ ಅನ್ನ ಹಾಕೋ ರೈತನೇ ಇಲ್ಲ ಅಂದ್ರೆ ನೀವೇನ್ ಮಾಡ್ತೀರಾ? ಅನ್ನ ತಿಂದಲೇ ಮಣ್ಣು ತಿನ್ನಕ್ಕಾಗತ್ತಾ? ಆದ್ರಿಂದ ನಮ್ಮ ಪೊಲೀಸ್ನವ್ರಿಗೆ ಹೇಳ್ತೇವೆ, ನೀವು ಕೂಡ ನಮ್ಮ ಜೊತೆ ಇರಬೇಕು ಈ ಹೋರಾಟದಲ್ಲಿ ಅಂತೇಳಿ ವಿನಂತಿ ಮಾಡಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್.